ಪಶ್ಚಿಮ ಏಷ್ಯಾದಲ್ಲಿ ಹೆಚ್ಚುತ್ತಿರುವ ಉದ್ವಿಗ್ನತೆ ಮತ್ತು ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ Donald Trump ಘೋಷಿಸಿದ Board of Peace for Gaza. ಇದರಲ್ಲಿ ವಿಶೇಷ ಏನಂದ್ರೆ, ಭಾರತ, ಪಾಕಿಸ್ತಾನ್, ಯುಎಇ ಸೇರಿದಂತೆ ಹಲವು ರಾಷ್ಟ್ರಗಳಿಗೆ ಆಹ್ವಾನ ಬಂದಿದೆ. ನಮಸ್ಕಾರ, Ganga I A S ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಗಂಗಾ ಡಿ ಎಲ್. ಇವತ್ತು ಈ ವಿಡಿಯೋದಲ್ಲಿ ನಾವು ನೋಡೋದು ಗಾಜಾ ಶಾಂತಿ ಮಂಡಳಿ ಅಂದ್ರೆ ಏನು, ಟ್ರಂಪ್ ಅವರ ಇಪ್ಪತ್ತು ಅಂಶಗಳ ಶಾಂತಿ ಯೋಜನೆ ಮತ್ತು ಅದರಲ್ಲಿ ಭಾರತ ಪಾಕಿಸ್ತಾನದ ಪಾತ್ರ ಮತ್ತು ಮಾನವೀಯ ಸಂಕಷ್ಟ ಅಂಕಿ ಅಂಶಗಳೊಂದಿಗೆ U P S C prelims ಮತ್ತು ಮೇನ್ಸ್ ರಿಲೆವೆನ್ಸ್ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಸ್ನೇಹಿತರೆ, ಮೊದಲನೇದಾಗಿ Board of Peace for Gaza ಇದರ ಮೊದಲ ಕನ್ಸೆಪ್ಟ್ ಕ್ಲಿಯರ್ ಅನ್ನ ಮಾಡ್ಕೊಳ್ಳೋಣ. Board of Peace for Gaza ಅಂದ್ರೆ ಗಾಜಾ ಪ್ರದೇಶದಲ್ಲಿ ಶಾಂತಿ ಸ್ಥಾಪಿಸಲು ಅಂತಾರಾಷ್ಟ್ರೀಯ ನಾಯಕರು ಸೇರಿ ರಚಿಸಿದ ಒಂದು ಉನ್ನತ ಮಟ್ಟದ ಮಂಡಳಿ. ಇದನ್ನೇ Board of Peace for Gaza ಎನ್ನಲಾಗತ್ತೆ. ಇನ್ನು ಇದರ ಅಧ್ಯಕ್ಷ ಯಾರಂದ್ರೆ Donald Trump ಅವರಾಗಿದ್ದಾರೆ. ಇನ್ನು ಸ್ಥಾಪಕರು ಕಾರ್ಯಕಾರಿ ಮಂಡಳಿ. ಇನ್ನು ಇದರಲ್ಲಿ ಇಂಪಾರ್ಟೆಂಟ್ ಅಂತ ವಿಷಯ ಏನಂದ್ರೆ, ಸುಮಾರು ಅರವತ್ತು ದೇಶಗಳ ನಾಯಕರು ಆಹ್ವಾನಿತರಾಗಿದ್ದಾರೆ. ಈ ಮಂಡಳಿಯ ಉದ್ದೇಶವೇನು ಹಾಗಾದ್ರೆ? ಈ ಮಂಡಳಿಯ ಉದ್ದೇಶ ಯುದ್ಧ ವಿರಾಮ, ಒತ್ತೆಯಾಳು ಬಿಡುಗಡೆ, ಇದರ ಪುನರ್ನಿರ್ಮಾಣ ಮತ್ತು ಪ್ಯಾಲೆಸ್ತೀನ್ ಸಮಸ್ಯೆಗಳಿಗೆ ದೀರ್ಘಕಾಲೀನ ಪರಿಹಾರ. ಇನ್ನು ಸ್ನೇಹಿತರೆ, ವೈಟ್ ಹೌಸ್ ಹೇಳುವಂತೆ ಈ ಮಂಡಳಿಯಲ್ಲಿ ರಾಜತಾಂತ್ರಿಕತೆ, ಅಭಿವೃದ್ಧಿ, ಮೂಲಸೌಕರ್ಯ, ಇನ್ನು ಆರ್ಥಿಕ ತಂತ್ರಗಳಲ್ಲಿ ಅನುಭವ ಹೊಂದಿರುವ ನಾಯಕರು ಸೇರಿದ್ದಾರೆ. ಹಾಗಿದ್ಮೇಲೆ ಈಗ ಒಂದು ಮುಖ್ಯ ಪ್ರಶ್ನೆ ಹುಟ್ಟುವಂಥದ್ದು. ಪ್ರಶ್ನೆ ಏನಂದ್ರೆ, ಭಾರತ ಮತ್ತು ಪಾಕಿಸ್ತಾನ ಎರಡನ್ನೂ ಯಾಕೆ ಆಹ್ವಾನಿಸಲಾಗಿದೆ? ಸ್ನೇಹಿತರೆ, ಭಾರತದ ದೃಷ್ಟಿಯಿಂದ ನೋಡೋದಾದ್ರೆ non aligned but responsible power ಮತ್ತು ಭಾರತವು ಪಶ್ಚಿಮ ಏಷ್ಯಾದಲ್ಲಿ ಉನ್ನತ ಸಂಬಂಧವನ್ನು ಹೊಂದಿದೆ ಹಾಗೂ ಇದರ ಹೊರತಾಗಿಯೂ ಭಾರತವು Israel ಮತ್ತು ಅರಬ್ ರಾಷ್ಟ್ರಗಳ ಜೊತೆ ಸಮತೋಲನವನ್ನು ಕಾಯ್ದುಕೊಂಡಿದೆ. ಹಾಗಿದ್ರೆ ಸ್ನೇಹಿತರೆ, ಭಾರತ ಆಹ್ವಾನವನ್ನ ಸ್ವೀಕರಿಸಿದ್ರೆ ಏನಾಗಬಹುದು? ಭಾರತ ಆಹ್ವಾನವನ್ನು ಸ್ವೀಕರಿಸಿದರೆ ಜಾಗತಿಕ ಶಾಂತಿ ಪ್ರಕ್ರಿಯೆಯಲ್ಲಿ ಭಾರತದ ಪಾತ್ರ ಬಲವಾಗುತ್ತದೆ. ಇನ್ನು ಈ ವಿಷಯವು U P S C G S paper ಟೂಗೆ ಅತ್ಯಂತ ಮುಖ್ಯವಾದದ್ದು. ಇನ್ನು ಪಾಕಿಸ್ತಾನದ ದೃಷ್ಟಿಯಿಂದ ನೋಡೋದಾದರೆ ಪ್ಯಾಲೆಸ್ತೀನ್ನ ಪರ ಸಾಂಪ್ರದಾಯಿಕ ನಿಲುವನ್ನು ಹೊಂದಿರುವಂಥದ್ದು. ಇನ್ನು ಇಸ್ಲಾಮಿಕ್ ರಾಷ್ಟ್ರಗಳ ಬೆಂಬಲ ದೊರಕುತ್ತದೆ. ಇನ್ನು ಪಾಕಿಸ್ತಾನವು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ವಿಸಿಬಿಲಿಟಿ ಪಡೆಯುವಂಥದ್ದು. ಹಾಗಿದ್ಮೇಲೆ ಸ್ನೇಹಿತರೆ, ಟ್ರಂಪ್ ಅವರ ಗಾಜಾ ಶಾಂತಿ ಯೋಜನೆ ಇಪ್ಪತ್ತು ಅಂಶಗಳ ಪ್ರಸ್ತಾವನೆ ಏನು? ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ Donald Trump ಅವರು ಸೆಪ್ಟೆಂಬರ್ನಲ್ಲಿ ಗಾಜಾಕ್ಕಾಗಿ ಇಪ್ಪತ್ತು ಅಂಶಗಳ ಶಾಂತಿ ಪ್ರಸ್ತಾವನೆಯನ್ನು ಪ್ರಕಟಿಸಿದ್ದರು.
ಈ ಯೋಜನೆಯ ಉದ್ದೇಶ Israel ಮತ್ತು ಹಮಾಸ್ ಉಗ್ರರ ನಡುವಿನ ಯುದ್ಧವನ್ನು ಅಂತ್ಯಗೊಳಿಸುವುದಾಗಿದೆ. ಈ ಯೋಜನೆ ಪ್ರಕಾರ ಯುದ್ಧ ವಿರಾಮ ಜಾರಿಯಾದ ಎಪ್ಪತ್ತೆರಡು ಗಂಟೆಯೊಳಗೆ ಜೀವಂತವಾಗಿರುವ ಹಾಗೂ ಮೃತಪಟ್ಟ ಎಲ್ಲ ಒತ್ತೆಯಾಳುಗಳನ್ನು ಹಿಂತಿರುಗಿಸಬೇಕು ಮತ್ತು ಎಲ್ಲ ಸೈನಿಕ ಕಾರ್ಯಾಚರಣೆಗಳನ್ನು ಸ್ಥಗಿತಗೊಳಿಸಲಾಗುವುದು ಮತ್ತು Israel ಪಡೆಗಳ ಹಂತ ಹಂತದ ಸಂಪೂರ್ಣ ಹಿಂತೆಗೆದುಕೊಳ್ಳುವಿಕೆಗೆ ಅಗತ್ಯವಾದ ಷರತ್ತುಗಳು ಪೂರೈಸುವವರೆಗೆ ಯುದ್ಧ ರೇಖೆಗಳು ಸ್ಥಿರಗೊಳಿಸಲಾಗುವುದು. Israel ಈ ಯೋಜನೆಯನ್ನು ಸಾರ್ವಜನಿಕವಾಗಿ ಅಂಗೀಕರಿಸಿದ ಎಪ್ಪತ್ತೆರಡು ಗಂಟೆಯೊಳಗೆ ಎಲ್ಲ ಇಸ್ರೇಲಿ ಒತ್ತೆಯಾಳುಗಳನ್ನು ಜೀವಂತ ಹಾಗೂ ಮೃತ ಹಿಂತಿರುಗಿಸಲಾಗುತ್ತದೆ ಮತ್ತು ಇದರ ಬಳಿಕ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುತ್ತಿರುವ ಎರಡ್ನೂರ ಐವತ್ತು ಫೆಲೆಸ್ತೀನ್ ಕೈದಿಗಳನ್ನು ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಏಳರ ನಂತರ ಬಂಧಿಸಲಾದ ಸಾವಿರದ ಏಳುನೂರು Gaza ನಿವಾಸಿಗಳನ್ನು ಬಿಡುಗಡೆ ಮಾಡಲಾಗುತ್ತದೆ. ಹಾಗೂ ಈ ಯೋಜನೆಯು ಗಾಜಾವನ್ನು ಪುನರ್ವಿಕಸಿತ ಪ್ರದೇಶವಾಗಿ ರೂಪಿಸುವ ಉದ್ದೇಶ ಹೊಂದಿದ್ದು ಅದನ್ನು ನ್ಯೂ Gaza ಎಂದು ಉಲ್ಲೇಖಿಸಿದೆ. ಆದರೆ ಈ ಯೋಜನೆಯ ಹಲವಾರು ವಿಷಯಗಳನ್ನು ಮುಂದಿನ ಮಾತುಕತೆಯಲ್ಲಿ ನಿರ್ಧರಿಸಬೇಕಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಏಳರಂದು Israel ಮೇಲೆ ದಾಳಿ ನಡೆಸಿದ ಹಮಾಸ್ ಒಪ್ಪಿಗೆ ನೀಡುವುದರ ಮೇಲೆ ಈ ಯೋಜನೆ ಅವಲಂಬಿತವಾಗಿದೆ. ಇನ್ನು Israel ಹಮಾಸ್ ಯುದ್ಧದಲ್ಲಿ ಸುಮಾರು ಅರವತ್ತಾರು ಸಾವಿರಕ್ಕಿಂತ ಹೆಚ್ಚು ಫೆಲೆಸ್ತೀನರ ಸಾವಾಗಿತ್ತು. ಹೌದು ಸ್ನೇಹಿತರೆ, Gaza ಆರೋಗ್ಯ ಸಚಿವಾಲಯದ ಪ್ರಕಾರ Israel ಹಮಾಸ್ ಯುದ್ಧದಲ್ಲಿ ಅರವತ್ತಾರು ಸಾವಿರಕ್ಕೂ ಹೆಚ್ಚು ಫೆಲೆಸ್ತೀನರು ಮೃತಪಟ್ಟಿದ್ದರು. ಇನ್ನು ಸೆಪ್ಟೆಂಬರ್ನ ದಿನನಿತ್ಯದ ವರದಿಯಲ್ಲಿ ಸಚಿವಾಲಯ ತಿಳಿಸಿದಂತೆ ಮೃತರ ಸಂಖ್ಯೆ ಅರವತ್ತಾರು ಸಾವಿರದ ಐದಕ್ಕೆ ಏರಿಕೆಯಾಗಿತ್ತು. ಇನ್ನು ಗಾಯಗೊಂಡವರ ಸಂಖ್ಯೆ ಒಂದು ಲಕ್ಷದ ಅರವತ್ತೆಂಟು ಸಾವಿರದ ನೂರ ಅರವತ್ತೆರಡಕ್ಕೆ ಏರಿಕೆಯಾಗಿದೆ. ಸ್ನೇಹಿತರೆ, Israel ಸೇನೆಯ ದಾಳಿಯಿಂದ ಗಾಜಾದ ವಿಶಾಲ ಪ್ರದೇಶಗಳು ನಾಶವಾಗಿವೆ. ಸುಮಾರು ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆ ಸ್ಥಳಾಂತರಗೊಂಡಿದ್ದು ಭೀಕರ ಮಾನವೀಯತೆಯ ಸಂಕಷ್ಟ ಉಂಟಾಗಿದೆ. ತಜ್ಞರ ಪ್ರಕಾರ Gaza ನಗರದಲ್ಲಿ ಬರಪೀಡಿತ ಪರಿಸ್ಥಿತಿ ಉಂಟಾಗಿದೆ. ಸ್ನೇಹಿತರೆ, Gaza ಆರೋಗ್ಯ ಸಚಿವಾಲಯವು ನಾಗರಿಕರು ಮತ್ತು ಉಗ್ರರನ್ನು ಪ್ರತ್ಯೇಕವಾಗಿ ಲೆಕ್ಕಿಸದಿದ್ದರೂ ಮೃತಪಟ್ಟವರಲ್ಲಿ ಸುಮಾರು ಅರ್ಧದಷ್ಟು ಮಹಿಳೆಯರು ಮತ್ತು ಮಕ್ಕಳ ಸಂಖ್ಯೆ ಹೆಚ್ಚಾಗಿರುವಂಥದ್ದು. ಈ ಅಂಕಿಅಂಶಗಳನ್ನು ಸಂಯುಕ್ತ ರಾಷ್ಟ್ರಗಳು ಹಾಗೂ ಹಲವು ಸ್ವತಂತ್ರ ತಜ್ಞರು ಅಂದಾಜಿಸಿದ್ದಾರೆ. ಇದೇ ಮಾನವೀಯ ಸಂಕಷ್ಟವೇ ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಕಾರಣವಾಗಿರುವಂಥದ್ದು. ಇನ್ನು ಈ ವಿಷಯದಲ್ಲಿ ಎಕ್ಸಾಮ್ಸ್ ಓರಿಯೆಂಟೆಡ್ ಆಗಿ Board of Peace, Gaza conflict, West Asia geopolitics N ಮತ್ತು ಯು ಎನ್ ರೋಲ್ ಇವು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಮೇನ್ಸ್ ಜಿ ಎಸ್ ಪೇಪರ್ ಟೂಗೆ international peace initiatives, India's role in West Asia ಹಾಗೂ ಡಿಪ್ಲೊಮೆಸಿಸ್ ವರ್ಸಸ್ ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್, ಈ current affairs ಈ ಟಾಪಿಕ್ಗಳಿಗೆ ಅತ್ಯಂತ ಮುಖ್ಯವಾದದ್ದು. ಇನ್ನು ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸನ್ನು ಕೊಡಲಾಗಿದೆ. ಇದನ್ನು ಕ್ವಶನ್ಸನ್ನು ನೋಡಿ ಆನ್ಸರನ್ನು ಬರೆಯಲು ಟ್ರೈಯನ್ನು ಮಾಡಬಹುದು. ಇನ್ನು ಸ್ನೇಹಿತರೆ, Gaza ಯುದ್ಧ ಕೇವಲ ಪ್ರಾದೇಶಿಕ ಸಮಸ್ಯೆ ಅಲ್ಲ, ಇದು ಜಾಗತಿಕ ರಾಜತಾಂತ್ರಿಕತೆ ಮತ್ತು ಮಾನವೀಯ ಮೌಲ್ಯಗಳು ಮತ್ತು ಶಾಂತಿಯ ಪರೀಕ್ಷೆ. ಹಾಗಾಗಿ U P S C ಆಸ್ಪಿರೆಂಟ್ಸ್ಗೆ ಈ ವಿಷಯವನ್ನು ಇಗ್ನೋರ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಈ ಒಂದು ವಿಷಯವು ಹಲವು ದಿನಗಳಿಂದ ನ್ಯೂಸಲ್ಲಿ ಇರುವಂಥದ್ದು. ಇನ್ನು ಸ್ನೇಹಿತರೆ, ಗಾಜಾದ ಲೊಕೇಶನ್ ಅನ್ನು ನೋಡೋದಾದ್ರೆ Gaza ಪಟ್ಟಣ ಪಶ್ಚಿಮ ಏಷ್ಯಾ ಅಂದರೆ ವೆಸ್ಟ್ ಏಷ್ಯಾದಲ್ಲಿ ಇರುವಂತಹ ಒಂದು ಪ್ರದೇಶವಾಗಿದೆ. ಇದರ ಭೌಗೋಳಿಕ ಸ್ಥಾನ ಮುಖ್ಯವಾಗಿ ಪಶ್ಚಿಮ ಏಷ್ಯಾದಲ್ಲಿ ಇರುವಂಥದ್ದು. ಅಂದರೆ ಇದರ ಸ್ಥಾನ ಮೆಡಿಟೇರಿಯನ್ ಸಮುದ್ರದ ಪೂರ್ವ ಕರಾವಳಿಯಲ್ಲಿ ಕಂಡುಬರುತ್ತದೆ. ಈ ಪ್ರದೇಶದ ಗಡಿಗಳನ್ನು ನೋಡೋದಾದರೆ ಉತ್ತರ ಮತ್ತು ಪೂರ್ವದಲ್ಲಿ Israel ಇರುವಂಥದ್ದು, ಇನ್ನು ದಕ್ಷಿಣ ಪಶ್ಚಿಮದಲ್ಲಿ ಈಜಿಪ್ಟ್ the Rafah ಗಡಿ ಇರುವಂಥದ್ದು, ಇನ್ನು ಪಶ್ಚಿಮದಲ್ಲಿ ಮೆಡಿಟೇರಿಯನ್ ಸಮುದ್ರ ಲೊಕೇಟೆಡ್ ಆಗಿರುವಂಥದ್ದು. ಇನ್ನು Gaza ಪ್ರದೇಶವು Israel ಮತ್ತು ಈಜಿಪ್ಟ್ ನಡುವೆ ಸಿಕ್ಕಿಕೊಂಡಿರುವ ಒಂದು ಸಣ್ಣ ಭೂಭಾಗವಾಗಿದೆ. ಗಾಜಾದ ಗಾತ್ರ ಮತ್ತು ವಿಸ್ತೀರ್ಣವನ್ನು ನೋಡೋದಾದರೆ ಸುಮಾರು ಮುನ್ನೂರ ಅರವತ್ತೈದು ಚದರ್ ಕಿಲೋಮೀಟರ್ ಇರುವಂತಹ ಒಂದು ಸಣ್ಣ ಪ್ರದೇಶವಾಗಿದೆ. ಇದರ ಉದ್ದ ನಲವತ್ತೊಂದು ಕಿಲೋಮೀಟರ್ ಮತ್ತು ಅಗಲ ಆರರಿಂದ ಹನ್ನೆರಡು ಕಿಲೋಮೀಟರ್ ಆಗಿರುವಂಥದ್ದು. ಫಾರ್ ಎಕ್ಸಾಂಪಲ್, ಇದನ್ನು ಬೆಂಗಳೂರಿಗೆ ಕಂಪೇರನ್ನು ಮಾಡಿದರೆ ಬೆಂಗಳೂರಿನ ಅರ್ಧದಷ್ಟು ಗಾತ್ರ ಮಾತ್ರ ಇರುವಂಥದ್ದು. ಇಲ್ಲಿ ಬಹುತೇಕ ಜನರು ಫೆಲೆಸ್ತೀನರಾಗಿದ್ದಾರೆ ಹಾಗೂ Gaza ಸಿಟಿ ಇಲ್ಲಿನ ಅತಿ ದೊಡ್ಡ ನಗರವಾಗಿದೆ. ಹಾಗೂ ಸ್ನೇಹಿತರೆ, Gaza ಪ್ರದೇಶದ ರಾಜಕೀಯ ಸ್ಥಿತಿಯನ್ನು ನೋಡೋದಾದರೆ Gaza ಸ್ವತಂತ್ರ ಪ್ರದೇಶವಲ್ಲ, ಇದು ಪ್ಯಾಲೆಸ್ತೀನ್ ಪ್ರದೇಶದ ಭಾಗ. ಎರಡ್ ಸಾವಿರದ ಏಳರಿಂದ ಗಾಜಾವನ್ನು ಹಮಾಸ್ ನಿಯಂತ್ರಿಸುತ್ತಿದೆ ಮತ್ತು ಪಶ್ಚಿಮ ದಂಡೆ ಅಂದರೆ ವೆಸ್ಟ್ ಬ್ಯಾಂಕ್ ಅನ್ನು ಪ್ಯಾಲೆಸ್ತೀನ್ ಅಥಾರಿಟಿ ನಿಯಂತ್ರಿಸುತ್ತಿದೆ. ಇದರಿಂದ ಪ್ಯಾಲೆಸ್ತೀನ್ ಒಳಗೆ ರಾಜಕೀಯ ವಿಭಜನೆ ಆಗಿದೆ. ಸ್ನೇಹಿತರೆ, Gaza ಈಗ ಆಹಾರ ಕೊರತೆ, ಆಸ್ಪತ್ರೆಗಳ ಕೊರತೆ, ಶುದ್ಧ ನೀರಿನ ಕೊರತೆ, ಬರ ಪೀಡಿತ ಪರಿಸ್ಥಿತಿ ಉಂಟಾಗಿದೆ. ಸಂಯುಕ್ತ ರಾಷ್ಟ್ರಗಳ ಪ್ರಕಾರ Gaza ಜಗತ್ತಿನ ಅತಿ ದೊಡ್ಡ ಮಾನವೀಯ ವಿಪತ್ತುಗಳಲ್ಲಿ ಒಂದಾಗಿದೆ. ಇದರ ಧರ್ಮ ಮತ್ತು ಸಂಸ್ಕೃತಿ ಮತ್ತು ಸ್ವಲ್ಪ ಸಂಖ್ಯೆಯಲ್ಲಿ ಕ್ರೈಸ್ತರು ಕೂಡ ಇಲ್ಲಿ ನೆಲೆಗೊಂಡಿರುವ ಮತ್ತು ಇಲ್ಲಿ ಪ್ರಬಲವಾಗಿ ಅರಬ್ ಸಂಸ್ಕೃತಿ ಇರುವಂಥದ್ದು. ಹಾಗಿದ್ಮೇಲೆ ಸ್ನೇಹಿತರೆ, Gaza ಏಕೆ ಜಾಗತಿಕವಾಗಿ ಮುಖ್ಯವಾಗಿದೆ ಎಂದರೆ Israel ಪ್ಯಾಲೆಸ್ತೀನ್ ಯುದ್ಧದ ಸಂಘರ್ಷಕ್ಕೆ ಕೇಂದ್ರವಾಗಿರುವಂಥದ್ದು ಮತ್ತು ಮಧ್ಯಪೂರ್ವ ರಾಜಕೀಯದ ಪ್ರದೇಶವಾಗಿರುವಂಥದ್ದು. ಸ್ನೇಹಿತರೆ, ಈ ಒಂದು current affairs ವಿಡಿಯೋದಲ್ಲಿ ಇಷ್ಟು ಮಾಹಿತಿಯನ್ನು ನೋಡಿದ್ವಿ. ಮತ್ತೊಂದು ಕರೆಂಟ್ ಅಫೇರ್ಸ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ನೋಡೋಣ. ಅಲ್ಲಿವರೆಗೆ ಟೇಕ್ ಕೇರ್ then, bye.